ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. BA semester DSC-1. ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ. ಶಾಸನ ಪರಿಚಯ ಮತ್ತು ಪ್ರಕಾರಗಳು. ಶಾಸನಗಳು ಹಲವಾರು ದೃಷ್ಟಿಯಿಂದ ತುಂಬಾ ಪ್ರಯೋಜನಕಾರಿಯಾದವುಗಳು. ಡಾಕ್ಟರ್ ಎಚ್. ತಿಪ್ಪೇರುದ್ರಸ್ವಾಮಿಯವರು ಹೇಳುವಂತೆ, ಇತಿಹಾಸದ ಪ್ರಮಾಣಭೂತವಾದ ಪುನರ್ನಿರ್ಮಾಣಕ್ಕೆ ಇರುವ ಅತಿ ಪ್ರಮುಖವಾದ ಆಧಾರಗಳೆಂದರೆ ಶಾಸನಗಳು. ಕನ್ನಡ ಸಾಹಿತ್ಯ, ಕಲಾಕೃತಿಗಳು, ನಾಣ್ಯಗಳು, ಪರದೇಶದ ಯಾತ್ರಿಕರ ವರದಿಗಳು, ಭೂಮಿಯ ಅಗೆತದಿಂದ ಹೊರಬಿದ್ದ ಅಂಶಗಳು, ಇವೆಲ್ಲವೂ ಇತಿಹಾಸದ ಪ್ರಮಾಣಭೂತವಾದ ಪುನರ್ನಿರ್ಮಾಣಕ್ಕೆ ಸಹಾಯಕವಾದರೂ, ಕರ್ನಾಟಕದ ರಾಜಕೀಯ ಮತ್ತು ಸಾಮಾಜಿಕ ಪರಂಪರೆಯನ್ನು ತಿಳಿಯುವಂತಾದುದು ಮುಖ್ಯವಾಗಿ ಶಾಸನಗಳಿಂದಲೇ. ಇತರ ಆಧಾರಗಳು ತುಂಬಿಕೊಡಲಾರದ ಕೆಲವು ಅಂಶಗಳನ್ನು ಇಲ್ಲಿನ ಶಾಸನ ಸಂಪತ್ತು ಒದಗಿಸಿಕೊಟ್ಟಿತು. ಭರತಖಂಡದಲ್ಲಿ ಶಾಸನಗಳ ಚರಿತ್ರೆ ಸ್ಪಷ್ಟವಾಗಿ ಪ್ರಾರಂಭವಾಗುವುದು ಅಶೋಕನ ಕಾಲದಿಂದ. ಭಾರತದ ನಾನಾ ಭಾಗಗಳಲ್ಲಿ ಅಶೋಕನು ದೊಡ್ಡ ದೊಡ್ಡ ಬಂಡೆಗಳ ಮೇಲೆ ಬೌದ್ಧ ಧರ್ಮದ ತತ್ವಗಳನ್ನು ಎಲ್ಲರಿಗೂ ತಿಳಿಯುವಂತೆ ಕೊರೆಯಿಸಿದನು. ಧರ್ಮದ ಉದಾತ್ತ ತತ್ವಗಳು ಜನರ ಮುಂದೆ ಸದಾ ನಿಲ್ಲುವಂತೆ ಮಾಡುವ ಅಶೋಕನ ಆಶಯವನ್ನು ಈ ಶಾಸನಗಳು ಪೂರೈಸಿದುವು. ಅಶೋಕನು ಬರೆಯಿಸಿದ ಈ ಶಾಸನಗಳ ಲಿಪಿ ಭರತಖಂಡದಲ್ಲಿ ಅತ್ಯಂತ ಪ್ರಾಚೀನ ಲಿಪಿ. ಇದನ್ನು ಬ್ರಾಹ್ಮಲಿಪಿ ಎಂದು ಕರೆದಿದ್ದಾರೆ. ಬಂಗಾಳದ ಏಸಿಯಾಟಿಕ್ ಸಂಸ್ಥೆಯ ವಿದ್ವಾಂಸ ಜೇಮ್ಸ್ ಪ್ರಿನ್ಸೆಸ್ ಅಶೋಕನ ಶಾಸನಗಳ ಬ್ರಾಹ್ಮೀಲಿಪಿಯ ರಹಸ್ಯವನ್ನು ಕಂಡುಹಿಡಿದು ಆ ಶಾಸನಗಳನ್ನು ಓದುವುದರಲ್ಲಿ ಯಶಸ್ವಿಯಾದದ್ದು ಶಾಸನಗಳ ವಿಚಾರದಲ್ಲಿ ಅತಿ ಕುತೂಹಲಕ್ಕೆ ಕಾರಣವಾಯಿತು. ಅವುಗಳನ್ನು ಕುರಿತ ಆಸಕ್ತಿ ವಿದ್ವಾಂಸರಲ್ಲಿ ವಿಶೇಷವಾಗಿ ಬೆಳೆಯಿತು. ಶಾಸನಗಳ ಸಂಗ್ರಹಣೆಯ ಕಾರ್ಯ ತ್ವರಿತಗೊಂಡು ಅವುಗಳಿಂದ ಚಾರಿತ್ರಿಕ ಅಂಶಗಳನ್ನು ಅರಿಯುವ ಪ್ರಯತ್ನ ನಡೆಯತೊಡಗಿತು. ಕನ್ನಡ ನಾಡಿನಲ್ಲಿಯೂ ಈ ಕಾರ್ಯ ಪ್ರಾರಂಭವಾಯಿತು. J F. Fleet, A C. Burnell, L. D. Barnett, R. Narasimhachar, H. Krishnashastri, M. H. Krishna, R. S. Panchamukhi ಮೊದಲಾದ ಅನೇಕ ವಿದ್ವಾಂಸರು ಅದಕ್ಕಾಶಾಸನಗಳ ಸಂಗ್ರಹಣೆ, ಅಧ್ಯಯನಗಳಿಗಾಗಿ ವಿಶೇಷವಾಗಿ ಶ್ರಮಿಸಿದರು. ಅವರೆಲ್ಲರ ಶ್ರಮದ ಫಲವಾಗಿ ಅಪಾರವಾದ ಶಾಸನ ಸಂಪತ್ತು ಇಂದು ಸಂಗ್ರಹಿತವಾಗಿದೆ. ತಮಿಳುನಾಡನ್ನು ಬಿಟ್ಟರೆ ಕರ್ನಾಟಕದಲ್ಲಿ ದೊರೆತಿರುವಷ್ಟು ಶಾಸನಗಳು ಬಹುಶಃ ಭಾರತದ ಇನ್ನಾವ ಭಾಗದಲ್ಲಿಯೂ ದೊರೆತಿಲ್ಲ. ಎಪಿಗ್ರಾಫಿಯಾ ಕರ್ನಾಟಕ, ಎಪಿಗ್ರಾಫಿಯಾ ಇಂಡಿಕಾ ಮತ್ತು ದಕ್ಷಿಣ ಇಂಡಿಯಾದ ಶಾಸನಗಳು ಮೊದಲಾದ ಹಲವಾರು ಗ್ರಂಥಗಳಲ್ಲಿ ಪ್ರಕಟವಾದ ಕನ್ನಡನಾಡಿನ ಶಾಸನಗಳನ್ನು ನೋಡಿದರೆ ಇದು ಮನದಟ್ಟಾಗುತ್ತದೆ. ಈಗ ಪ್ರಕಟವಾಗಿರುವ ಶಾಸನಗಳ ಸಂಖ್ಯೆಯೇ ಸುಮಾರು 25,000ಕ್ಕಿಂತ ಹೆಚ್ಚು. ಅಪ್ರಕಟಿತ ಶಾಸನಗಳ ಸಂಖ್ಯೆಯೂ ಕಡಿಮೆ ಇಲ್ಲ. ಇದನ್ನು ಗಮನಿಸಿದರೆ ಅವುಗಳ ಅಪಾರತೆಯ ಪರಿಚಯ ನಮಗಾಗುತ್ತದೆ. ಕನ್ನಡ ನಾಡಿನಲ್ಲಿ ಅಶೋಕನ ಕೆಲವು ಶಾಸನಗಳು ದೊರೆತಿವೆ. ಜಟಿಂಗರಾಮೇಶ್ವರ, ಮಾಸ್ತಿ, ಸಿದ್ದಾಪುರ, ಬ್ರಹ್ಮಗಿರಿ ಮತ್ತು ಕೊಪ್ಪಳಗಳಲ್ಲಿ ಸಿಕ್ಕಿರುವ ಈ ಶಾಸನಗಳಿಂದ ಸದ್ಯಕ್ಕೆ ಕರ್ನಾಟಕದ ಶಾಸನಗಳ ಚರಿತ್ರೆ ಪ್ರಾರಂಭವಾಗುತ್ತದೆ.
ಇವುಗಳ ಅನಂತರ ದೊರೆತ ಶಾಸನಗಳೆಂದರೆ ಕ್ರಿ. ಶ. 3ರಿಂದ 4ನೇ ಶತಮಾನದವುಗಳು. ಇವು ಶಾತವಾಹನರ ಮತ್ತು ಕದಂಬರ ಕಾಲದ ಶಾಸನಗಳು. ಬನವಾಸಿಯಲ್ಲಿ ನಾಗಪ್ರತಿಮೆಯ ಮೇಲಿರುವ ಶಾಸನ, ಮಳವಳ್ಳಿಯ ಶಾಸನ, ಚಂದ್ರವಳ್ಳಿಯ ಶಾಸನ ಈ ಮೊದಲಾದುವನ್ನು ಇಲ್ಲಿ ಹೆಸರಿಸಬಹುದು. ಇವೆಲ್ಲವೂ ಬ್ರಾಹ್ಮ ಲಿಪಿಯಲ್ಲಿವೆ, ಪ್ರಾಕೃತ ಭಾಷೆಯಲ್ಲಿವೆ. ಬ್ರಾಹ್ಮೀಲಿಪಿ ಕಾಲದೇಶಗಳಿಗನುಗುಣವಾಗಿ ಪರಿವರ್ತನೆಯನ್ನು ಪಡೆದು ಭರತಖಂಡದ ಲಿಪಿಗಳಿಗೆಲ್ಲ ಮೂಲವಾಗಿ ಪರಿಣಮಿಸಿತು. ಕನ್ನಡಲಿಪಿ ನೇರವಾಗಿ ಬ್ರಾಹ್ಮೀಲಿಪಿಯಿಂದ ಹುಟ್ಟದಿದ್ದರೂ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ಋಣಿಯಾಗಿದೆ ಎನ್ನಬಹುದು. ಸುಮಾರು ಕ್ರಿ. ಶ. 3ನೇ ಶತಮಾನದ ವೇಳೆಗಾಗಲೇ ಕನ್ನಡಲಿಪಿ ರೂಪುಗೊಂಡು ಅಸ್ತಿತ್ವಕ್ಕೆ ಬರಲು ತೊಡಗಿದ್ದಂತೆ ತೋರುತ್ತದೆ. ಆ ಶತಮಾನದಲ್ಲಿ ರಚಿತವಾದ ಲಲಿತವಿಸ್ತಾರ ಎಂಬ ಬೌದ್ಧ ಗ್ರಂಥದಲ್ಲಿ 64 ಲಿಪಿಗಳ ಹೆಸರು ಬರುತ್ತದೆ. ಅದರಲ್ಲಿ ಕನಾರಿಲಿಪಿ ಎಂಬುದೂ ಒಂದು. ಇದು ಬಹುಶಃ ಕನ್ನಡ ಲಿಪಿಯೇ ಆಗಿರಬೇಕು. ಆದರೆ ಕನ್ನಡ ಲಿಪಿಯನ್ನುಳ್ಳ ಕನ್ನಡ ಶಾಸನಗಳು ಸಿಕ್ಕುವುದು ಸುಮಾರು 5ನೇ ಶತಮಾನದಿಂದ ಈಚೆಗೆ. ಇದುವರೆಗೆ ದೊರೆತಿರುವ ಕನ್ನಡ ಶಾಸನಗಳಲ್ಲಿ ಅತ್ಯಂತ ಪ್ರಾಚೀನವಾದುದೆಂದರೆ ಹಾಸನ ಜಿಲ್ಲೆ ಬೇಲೂರು ತಾಲ್ಲೂಕಿನಲ್ಲಿರುವ ಹಲ್ಮಿಡಿ ಗ್ರಾಮದಲ್ಲಿ ದೊರೆತಿರುವ ಶಾಸನ. ಹಲ್ಮಿಡಿ ಶಾಸನ ಎಂದೇ ಪ್ರಸಿದ್ಧವಾಗಿರುವ ಈ ಶಾಸನದ ಕಾಲ ಸುಮಾರು ಕ್ರಿ. ಶ. 450. ಹಲ್ಮಡಿ ಶಾಸನದಿಂದ ಈಚೆಗೆ ಕನ್ನಡ ಶಾಸನಗಳು ಕ್ರಮೇಣ ಹೆಚ್ಚತೊಡಗಿದುವು. 7ರಿಂದ 8ನೇ ಶತಮಾನಗಳಲ್ಲಿ ರಚಿತವಾದ ಅನೇಕ ಕನ್ನಡ ಶಾಸನಗಳು ಈಗ ದೊರೆತಿವೆ. 10ನೇ ಶತಮಾನಕ್ಕೆ ಬರುವ ವೇಳೆಗಂತೂ ಕನ್ನಡ ಶಾಸನಗಳು ವಿಪುಲವಾಗಿ ಬೆಳೆದುವು. ರಾಜಕೀಯ ಮತ್ತು ಸಾಮಾಜಿಕ ಜೀವನದಲ್ಲಿ ಬಹಳ ಪ್ರಮುಖವಾದ ಸ್ಥಾನವನ್ನು ಪಡೆದುವು. ಸಾಮಾನ್ಯವಾಗಿ ಶಾಸನಗಳೆಂದರೆ ನಾಶವಾಗುವಂತಹ ತಾಳೆಗರಿ, ಭೂರ್ಜಪತ್ರ, ಕಾಗದ ಮೊದಲಾದವುಗಳ ಮೇಲಿನ ಬರಗಳನ್ನು ಹೊರತುಪಡಿಸಿ ಬಹುಕಾಲ ಉಳಿಯುವಂತಹ ಶಿಲೆ, ಲೋಹ ಮೊದಲಾದವುಗಳ ಮೇಲಿನ ಬರಹ. ಶಾಸನ ಎಂಬ ಶಬ್ದ ಸಂಸ್ಕೃತದ ಶಾಸ್ ಎಂಬ ಧಾತುವಿನಿಂದ ಬಂದಿದೆ. ಇದು ಅಪ್ಪಣೆ ಮಾಡು, ಘೋಷಣೆಯನ್ನು ಹೊರಡಿಸು ಎಂಬರ್ಥವನ್ನು ಕೊಡುತ್ತದೆ. ರಾಜನ ಅಪ್ಪಣೆಯಂತೆ ಅವನು ಕೊಟ್ಟ ದಾನಧರ್ಮಗಳನ್ನು ಘೋಷಿಸುವುದಕ್ಕಾಗಿ ಇವು ರಚಿತವಾದುವು. ವೇದಯುಗದ ಯಜ್ಞಯಾಗಾದಿಗಳ ಕಾಲದಲ್ಲಿ ಧರ್ಮಶಾಸನಗಳನ್ನು ಬರೆದಿಡುವ ಪದ್ಧತಿ ಪ್ರಚಲಿತವಾಗಿದ್ದಂತೆ ತಿಳಿದು ಬರುತ್ತದೆ. ಅಶೋಕನ ಕಾಲದಲ್ಲಿ ಶಾಸನಗಳು ದಾನಪತ್ರಗಳ ರೂಪವನ್ನಲ್ಲದೆ ಧರ್ಮಬೋಧೆಯ ಪಾಠಗಳಾಗಿಯೂ ಪರಿಣಮಿಸಿದುವು. ಅಂದರೆ ಶಾಸನಗಳ ಹುಟ್ಟಿಗೆ ಧರ್ಮವೇ ಮೂಲಭೂತವಾದ ಪ್ರೇರಕ ಶಕ್ತಿಯಾಗಿ ಪರಿಣಮಿಸಿತೆನ್ನಬಹುದು. ಶಾಸನಗಳ ಉಗಮ ದಾನಧರ್ಮಗಳಲ್ಲಿ ಎಂಬ ಮಾತನ್ನು ಇದು ಸಮರ್ಥಿಸುತ್ತದೆ. ಬೌದ್ಧ ಧರ್ಮದ ಪ್ರಭಾವ ಮೊದಮೊದಲು ಶಾಸನಗಳನ್ನು ಹೆಚ್ಚಾಗಿ ನಿರ್ಮಿಸಲು ಕಾರಣವಾಯಿತು. ಚೈತ್ಯಾಲಯ ಸ್ತೂಪ ವಿಹಾರಗಳಿಗೆ ದಾನಮಾಡಿ ಪುಣ್ಯಭಾಗಿಗಳಾಗಬೇಕೆಂಬುದು ಅವರಲ್ಲಿ ಒಂದು ಧಾರ್ಮಿಕ ವಿಧಿಯಾಗಿ ಪರಿಣಮಿಸಿತು. ಅದರ ಪರಿಣಾಮವಾಗಿ ಮೌರ್ಯ ಮತ್ತು ಶಾತವಾಹನರ ಕಾಲದಲ್ಲಿ ಅನೇಕ ಶಾಸನಗಳು ರಚಿತವಾದುವು. ಆದರೆ ಮುಂದೆ ಗುಪ್ತರ ಕಾಲದಲ್ಲಿ ಹಿಂದೂ ಧರ್ಮ ಪುನರುಜ್ಜೀವನಗೊಂಡಿತು. ಮೂರ್ತಿಪೂಜೆ ಒಂದು ಸ್ಪಷ್ಟವಾದ ರೂಪವನ್ನು ಪಡೆದು ಬೌದ್ಧ ವಿಹಾರ ಚೈತ್ಯಾಲಯಗಳಂತೆ ಹಿಂದೂ ದೇವಾಲಯಗಳು ತಲೆಯೆತ್ತತೊಡಗಿದವು.
ದೇವಾಲಯಗಳನ್ನು ಕಟ್ಟಿಸುವುದು, ಕಟ್ಟಿಸಿದ ದೇವಾಲಯಗಳಿಗೆ ದತ್ತಿಯನ್ನು ಬಿಡುವುದೂ ಹಿಂದೂ ರಾಜರುಗಳ ಪವಿತ್ರ ಕರ್ತವ್ಯವೆಂಬ ಭಾವನೆ ಬೆಳೆಯಿತು. ಅದು ಶಾಸನಗಳಿಗೆ ಪ್ರಚೋದಕ ಶಕ್ತಿಯಾಗಿ ಪರಿಣಮಿಸಿತು. ಗುಪ್ತ, ಕದಂಬ, ಚಾಲುಕ್ಯ ಮೊದಲಾದ ರಾಜರುಗಳ ಕಾಲದಲ್ಲಿ ಈ ಬಗೆಯ ಧರ್ಮಶಾಸನಗಳ ಸಂಖ್ಯೆ ಹೆಚ್ಚಾಗಿ ಬೆಳೆದುದನ್ನು ಕಾಣಬಹುದು. ಕರ್ನಾಟಕಕ್ಕೂ ಈ ಮಾತು ಅನ್ವಯಿಸುತ್ತದೆ. ಇಲ್ಲಿಯ ಶಾಸನಗಳಿಗೂ ಪ್ರಧಾನವಾದ ಪ್ರೇರಕಶಕ್ತಿ ಧರ್ಮವೇ. ಅದರ ಜೊತೆಗೆ ಅಷ್ಟೇ ಪ್ರಧಾನವಾಗಿ ಪರಿಣಮಿಸಿದ ಇನ್ನೊಂದು ಅಂಶವೆಂದರೆ ವೀರಜೀವನ. ಶತ್ರುಗಳನ್ನು ಎದುರಿಸಿ ಧರ್ಮಕ್ಕಾಗಿ ಹೋರಾಡುತ್ತಾ ತಮ್ಮ ಜೀವನವನ್ನು ಅರ್ಪಿಸಿದ ಶೂರರ ಸಾಹಸಕಾರ ಕರ್ನಾಟಕದ ಸಾವಿರಾರು ಶಾಸನಗಳಿಗೆ ವಸ್ತುವಾಗಿ ಪರಿಣಮಿಸಿದೆ. ಇವುಗಳಲ್ಲಿ ವೀರಗಲ್ಲುಗಳು ಪ್ರಧಾನವಾದುವುಗಳು. ಮೃತನಾದ ಪತಿಯನ್ನು ಏಕೈಕ ನಿಷ್ಠೆಯಿಂದ ಹಿಂಬಾಲಿಸಿ ನಡೆದ ಸತಿಯ ಸ್ಮರಣೆಗಾಗಿ ನಿಲ್ಲಿಸಿದ ಮಹಾಸತಿಯ ಕಲ್ಲುಗಳನ್ನು, ಜೈನ ಸನ್ಯಾಸಿಗಳು ಕಠೋರವಾದ ವ್ರತವನ್ನವಲಂಬಿಸಿ ಮೋಕ್ಷವನ್ನು ಪಡೆದುದರ ಪುಣ್ಯ ಸ್ಮರಣೆಗಾಗಿ ನಿಲ್ಲಿಸಿದ ನಿಷಿದಿ ಕಲ್ಲುಗಳನ್ನೂ ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಒಟ್ಟಿನಲ್ಲಿ ಪರಾಕ್ರಮ ಮತ್ತು ಧರ್ಮ ಇವೆರಡು ವಿವಿಧ ರೂಪಗಳನ್ನು ಧರಿಸಿ ಬಹುಮುಖವಾದ ಶಾಸನಗಳ ರಚನೆಗೆ ಕಾರಣವಾದುವು. ತಾಮ್ರಪಟಗಳ ಮೇಲೂ ಶಾಸನಗಳನ್ನು ಬರೆಸುತ್ತಿದ್ದರು. ಅಚ್ಚುಕಟ್ಟಾದ ತಾಮ್ರದ ಫಲಕಗಳನ್ನು ಮಾಡಿಸಿ ಅವುಗಳ ಮೇಲೆ ಲೇಖನಗಳನ್ನು ಕೊರೆಯಿಸುತ್ತಿದ್ದರು. ಇಂತಹ ಅನೇಕ ಫಲಕಗಳನ್ನು ತಾಮ್ರದ ಬಳೆಯಲ್ಲಿ ಪೋಣಿಸಿ ಅದಕ್ಕೆ ರಾಜಮುದ್ರೆಯನ್ನು ಹಾಕಿ ದಾನ ಪಡೆದ ಪಡೆದ ವ್ಯಕ್ತಿಗೆ ಅದನ್ನು ಕೊಡಲಾಗುತ್ತಿತ್ತು. ಇವುಗಳನ್ನು ತಾಮ್ರ ಶಾಸನಗಳೆಂದು ಕರೆಯುತ್ತಾರೆ. ಬಹುಶಃ ವ್ಯಕ್ತಿಗತವಾದ ದಾನವನ್ನು ಕೊಟ್ಟಾಗ ಇವು ಬಳಕೆಯಾಗುತ್ತಿದ್ದಂತೆ ತೋರುತ್ತದೆ. ತಾಮ್ರ ಶಾಸನಗಳು ಮತ್ತು ಶಿಲಾಶಾಸನಗಳ ಸಂಖ್ಯೆ ವಿಪುಲವಾಗಿ ಬೆಳೆಯಿತು. ಇಂದು ದೊರೆತಿರುವ ಶಾಸನಗಳಲ್ಲಿ ವೀರಗಲ್ಲು ಮಾಸ್ತಿಗಲ್ಲುಗಳನ್ನು ಬಿಟ್ಟರೆ ಒಂದಲ್ಲ ಒಂದು ಬಗೆಯ ದಾನಶಾಸನಗಳೇ ಹೆಚ್ಚು. ಈ ದಾನವನ್ನು ಸಾಮಾನ್ಯವಾಗಿ ರಾಜನೋ ಸಾಮಂತನೋ ದಂಡಾಧಿಕಾರಿಯೋ ಇತರ ರಾಜ್ಯಾಧಿಕಾರಿಗಳೂ ಕೊಡುವುದು ವಾಡಿಕೆ. ಆದುದರಿಂದ ದಾನ ಕೊಡುವ ವಸ್ತು ಸರ್ಕಾರದ ವ್ಯಯದಲ್ಲಿ ಒಂದು ಭಾಗವಾಗಿ ಪರಿಣಮಿಸುತ್ತಿತ್ತು. ಅದಕ್ಕಾಗಿ ಸರ್ಕಾರದಲ್ಲಿ ದಾಖಲೆ ಇಡುವ ಅಗತ್ಯವಿತ್ತು. ಶಾಸನಕ್ಕಿಂತ ಮೊದಲು ಸರ್ಕಾರಿ ಪತ್ರ ಸಿದ್ಧವಾಗುತ್ತಿದ್ದಂತೆ ತೋರುತ್ತದೆ. ಎಷ್ಟೋ ಶಾಸನಗಳು ಅಂತಹ ಸರ್ಕಾರಿ ಪತ್ರದ ನಕಲುಗಳೆನ್ನಬಹುದು. ದಾನವನ್ನು ಸಾರ್ವಜನಿಕವಾಗಿ ಘೋಷಿಸುವ ಶಿಲಾಶಾಸನಗಳಿಗಿಂತ ಮೊದಲು ಆ ದಾನವನ್ನು ಕುರಿತ ಓಲೆಯ ಪತ್ರಶಾಸನ ಸಿದ್ಧವಾಗುತ್ತಿದ್ದುದು ಆಡಳಿತ ದೃಷ್ಟಿಯಿಂದ ಅವಶ್ಯಕವಾಗಿದ್ದಂತೆ ತೋರುತ್ತದೆ. ಅನಂತರ ಆ ಪತ್ರಶಾಸನದ ಆಧಾರದ ಮೇಲೆ ತಾಮ್ರಶಾಸನ ಅಥವಾ ಶಿಲಾಶಾಸನಗಳು ರಚಿತವಾಗುತ್ತಿದ್ದುವು. ಪತ್ರಶಾಸನವ ನೋಡಿ ಬರೆದ ಆಚಾರಿ ಮಾನಸೋಜ ಎಂಬ ಮಾತು ಒಂದು ಶಾಸನದಲ್ಲಿ ಸ್ಪಷ್ಟವಾಗಿ ಬರುತ್ತದೆ. ಪತ್ರಶಾಸನಗಳನ್ನಿಡುವುದಕ್ಕೂ ಅವುಗಳಿಂದ ಶಿಲಾಶಾಸನಗಳನ್ನು ತಾಮ್ರ ಶಾಸನಗಳನ್ನು ಬರೆಯಿಸುವುದಕ್ಕೂ ದಾನವಿತರಣ ವ್ಯವಸ್ಥೆಗೂ ಒಬ್ಬ ಅಧಿಕಾರಿ ರಾಜನಿಂದ ನಿಯೋಜಿತನಾಗಿರುತ್ತಿದ್ದಂತೆ ತೋರುತ್ತದೆ.
ಇದಕ್ಕೆ ಸಮರ್ಥನೀಯವಾಗಿ ಶಾಸನಾಧಿಕಾರಿ ಎಂಬ ಮಾತು ಶಾಸನಗಳಲ್ಲಿಯೇ ದೊರೆಯುತ್ತದೆ. ಶಾಶ್ವತವಾಗಿ ಶಾಸನಗಳ ಮಾತಿನಲ್ಲಿ ಹೇಳುವು. ತಾವು ಕೊಟ್ಟ ದಾನವು ಅಂದರೆ ದಾದರೆ ಆಚಂದ್ರಾರ್ಕ ಸ್ಥಾಯಿ ಯಾಗಿರಬೇಕೆಂಬುದು ದಾನಿಗಳ ಆಶಯವಾಗಿತ್ತು. ಅದಕ್ಕಾಗಿಯೇ ಪತ್ರ ಶಾಸನಗಳಷ್ಟರಿಂದಲೇ ತೃಪ್ತಿಗೊಳ್ಳದೆ ಅವುಗಳನ್ನು ಶಿಲೆಯ ಮೇಲೆ ಕೊರೆಯಿಸಿ ಶಾಶ್ವತವನ್ನಾಗಿ ಮಾಡಿರಬೇಕು. ಅವರು ಕೊಟ್ಟ ದಾನವಾಗಲಿ, ಪಡೆದ ವ್ಯಕ್ತಿಗಳಾಗಲಿ, ಸಂಸ್ಥೆಗಳಾಗಲಿ ಇಂದು ಉಳಿದಿಲ್ಲ. ಕಾಲನ ದವಡೆಯಲ್ಲಿ ಎಲ್ಲಾ ಅಡಗಿ ಹೋಗಿವೆ. ಆದರೆ ಆ ಆಶಯವನ್ನು ಹೊತ್ತು ನಿಂತ ಶಾಸನಗಳಿಂದ ಒಂದು ಬಗೆಯ ಶಾಶ್ವತತೆ ಅವುಗಳಿಗೆ ಲಭಿಸಿದೆ. ಮತ್ತು ಒಂದು ವಿಶೇಷ ರೀತಿಯ ಉಪಕಾರ ನಮಗೆ ಉಂಟಾಗಿದೆ. ನಮ್ಮ ಹಿಂದಿನ ಹಿರಿಯರ ಆಶೋತ್ತರಗಳನ್ನು, ಅವರ ಸಂಸ್ಕೃತಿ ವಿಕಾಸದ ಮಾರ್ಗವನ್ನು ಕಂಡುಕೊಳ್ಳುವುದಕ್ಕೆ ಅವು ಅಮೂಲ್ಯವಾದ ಸಾಧನಗಳಾಗಿ ಪರಿಣಮಿಸಿವೆ. ಸಾಮಾನ್ಯವಾಗಿ ಶಾಸನಗಳು ಅವನ್ನು ಬರೆಸಲು ಕಾರಣವಾದ ರಾಜರುಗಳ ನಾಮನಿರ್ದೇಶನದಿಂದ, ಕೆಲವು ವೇಳೆ ಅವರ ವಂಶವೃಕ್ಷದ ದೀರ್ಘವರ್ಣನೆಗಳಿಂದ ಪ್ರಾರಂಭವಾಗುತ್ತವೆ ಮತ್ತು ಅವುಗಳು ರಚಿತವಾದ ಕಾಲದ ಉಲ್ಲೇಖನವಿರುತ್ತದೆ. ಆದುದರಿಂದ ರಾಜಕೀಯ ಇತಿಹಾಸದ ರಚನೆಯಲ್ಲಿ ಶಾಸನಗಳಷ್ಟು ಸಾಧಾರವಾದ ಸಾಕ್ಷಿಗಳು ಬೇರಾವುವೂ ಇಲ್ಲವೆನ್ನಬಹುದು. ಅಲ್ಲದೆ ಪ್ರಾಸಂಗಿಕವಾಗಿ ಅವುಗಳಲ್ಲಿ ಉಲ್ಲೇಖಿತವಾದ ಅನೇಕ ಅಂಶಗಳು ಆ ಕಾಲದ ಜನಜೀವನದ ಸ್ವರೂಪ ದರ್ಶನಕ್ಕೆ ಕಿಟಕಿಗಳಂತಿವೆ. ಅಂದಿನ ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಸ್ವರೂಪವನ್ನು, ಜನಜೀವನದ ಆಶೋತ್ತರಗಳನ್ನು, ಆದರ್ಶಗಳನ್ನು, ಸಾಧನೆಗಳನ್ನು ಕುರಿತು ಬಹಳ ಉಪಯುಕ್ತವಾದ ಹಂತಗಳನ್ನು ಶಾಸನಗಳು ಸೂಚಿಸುತ್ತವೆ. ಈ ದೃಷ್ಟಿಯಿಂದ ಇವು ಅಗೆದಷ್ಟು ಅರ್ಥವನ್ನು ಕೊಡುವ ಅಮೂಲ್ಯ ಸಂಪತ್ತಿನ ಗಣಿಗಳಾಗಿ ಪರಿಣಮಿಸಿವೆ. ಡಾ. ಆರ್. ಸಿ. ಹಿರೇಮಠ ಹಾಗೂ ಡಾ. ಎಂ. ಎಂ. ಕಲಬುರ್ಗಿಯವರು ಅಭಿಪ್ರಾಯಪಟ್ಟಂತೆ ಶಾಸನಗಳು ಕರ್ನಾಟಕದ ಪ್ರಾಚೀನ ಸಂಸ್ಕೃತಿಯ ಮೂಕ ಸಾಕ್ಷಿಗಳು. ಕ್ರಿ. ಶ. ಪೂ. 300 ರ ಅಶೋಕನ ಶಾಸನಗಳನ್ನು ಮೊದಲುಗೊಂಡು ಪ್ರಾಕೃತ, ಸಂಸ್ಕೃತ, ಕನ್ನಡ, ತೆಲುಗು, ತಮಿಳು, ಮಲಯಾಳ, ಉರ್ದು ಭಾಷೆಗಳಲ್ಲಿ ಬರೆಯಲಾದ ಇವುಗಳ ಅಧ್ಯಯನ ಅರಣ್ಯದಂತೆ ವೈವಿಧ್ಯಮಯ, ನಭೋಮಂಡಲದಂತೆ ಕುತೂಹಲಮಯ. ಅದಕ್ಕಾಗಿಯೇ Colonel Mackenzie, William Brown, William Henry Wotton, James Prinsep, Walter Elliot, Balagangadhara Shastri, Bhaudaji, Plate, Rice, Keilhorn, R. Narasimhacharya, M. H. Krishna, K. G. Kundanagara, Na. Shri Rajpurohit ಮೊದಲಾದ ಪಂಡಿರು ದಿನದಿಂದ ದಿನಕ್ಕೆ ಇವುಗಳಿಂದ ಆಕರ್ಷಿತರಾಗಿ ಈವರೆಗೆ ಸಂಗ್ರಹಿಸಿದ ಕರ್ನಾಟಕದ ಶಾಸನಗಳ ಸಂಖ್ಯೆ ಸುಮಾರು 25,000. ವೈಪುಲ್ಯ ದೃಷ್ಟಿಯಿಂದ ತಮಿಳಿಗೆ, ಸಾಹಿತ್ಯದ ದೃಷ್ಟಿಯಿಂದ ಸಂಸ್ಕೃತಕ್ಕೆ ದ್ವಿತೀಯ ಸ್ಥಾನದಲ್ಲಿ ನಿಂದು ಭಾರತೀಯ ಮಹತ್ವವನ್ನು ಗಳಸಿದ ಇವುಗಳ ಅಧ್ಯಯನ ಎಂ. ಎ. ಕನ್ನಡ ವಿದ್ಯಾರ್ಥಿಗಳಿಗೆ ಅತ್ಯವಶ್ಯವೆಂಬುದನ್ನು ಮನಗಂಡು ಈ ಗ್ರಂಥದಲ್ಲಿ ಕೆಲವು ಕನ್ನಡ ಅಳನ್ನು ಸಂಗ್ರಹಿಸಲಾಗಿದೆ. ಅತಿಪ್ರಾಚೀನ ಹಲ್ಲಿಡಿ ಶಾಸನದಿಂದ ಹಂಪೆಯ ಶಾಸನದ ವರೆಗಣ ಸುಮಾರು 1000 ವರ್ಷಗಳ ಕಾಲ ಪರಿಮಿತಿಯಲ್ಲಿ ಹುಟ್ಟಿದ ಇವು ಪ್ರಾಚೀನ ಕರ್ನಾಟಕದ ಸಾಹಿತ್ಯ, ಧರ್ಮ ಮತ್ತು ಸಮಾಜಗಳಿಗೆ ಹಿಡಿದ ಶಿಲಾದರ್ಪಣವೆನಿಸಿವೆ.
ರನ್ನ, ಜನ್ನ, ಮಧುರ, ಕವಿರಾಜರಾಜ, ಸೇನ್ಬೋವ, ಗುಣವರ್ಮ, ಬೋಕಿಮಯ್ಯ, ಕೇಶಿರಾಜ, ಚಮೂಪ ಮೊದಲಾದ ಕವಿಗಳ ಪ್ರತಿಭೆ ಇವುಗಳಲ್ಲಿ ಎರಕಗೊಂಡಿದೆ. ಕಳಸ, ನಾಗಾವಿ ಶಾಸನಗಳಂತೂ ಕನ್ನಡಿಗರ ವಿದ್ಯಾಪಕ್ಷಪಾತವನ್ನು ಎತ್ತಿ ಹೇಳುತ್ತವೆ. ಪುಟ್ಟ ಚಂಪೂಕಾವ್ಯಗಳೆನಿಸುವ ಕಳಸ ಮತ್ತು ಹಂಪೆಯ ಶಾಸನಗಳೂ, ಪ್ರಾಚೀನ ಗದ್ಯಕ್ಕೆ ಮಾದರಿ ಎನಿಸುವ ಹಡಿ, ಬಾದಾಮಿ ಮತ್ತು ಮಾವಳಿ ಶಾಸನಗಳೂ, ತ್ರಿಪದಿ ರಗಳೆಗಳೆಂಬ ಅಪರೂಪದ ದೇಸಿಯ ಪ್ರಕಾರಗಳನ್ನೊಳಗೊಂಡ ಬಾದಾಮಿ, ಕೋಗಳಿ, ಕುರುಗೋಡು ಶಾಸನಗಳೂ ಇದರಲ್ಲಿ ಸಮಾವೇಶಗೊಂಡಿವೆ. ಕನ್ನಡ ಭಾಷೆಯ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ ಎಂಬ ಮೂರು ಅವಸ್ಥೆಗಳನ್ನು ಪ್ರತಿನಿಧಿಸುವ ಶಾಸನಗಳಿಗೂ ಇಲ್ಲಿ ಸ್ಥಾನ ಕೊಡಲಾಗಿದೆ. ನಂದಿಸೇನ ಮುನಿವರ, ಅತ್ತಿಮಬ್ಬೆ, ಇಂದ್ರನಂದಿ, ಬಲದೇವ ದಂಡನಾಯಕ, ಶ್ರೀವಿಜಯ, ನಯಸೇನ ಮುನಿಗಳ ವಿಷಯವನ್ನೊಳಗೊಂಡ ಜೈನಪರ ಶಾಸನಗಳು, ವಿಪ್ರರ ವಿದ್ವತ್ತು, ಲಕ್ಷ್ಮೀಧರನ ವ್ಯಕ್ತಿತ್ವಗಳನ್ನು ಕಥಿಸುವ ಬ್ರಾಹ್ಮಣಪರ ಶಾಸನಗಳು, ರೇವಣಸಿದ್ಧ, ಬಸವಣ್ಣ, ಸಿದ್ಧರಾಮ, ಏಕಾಂತ ರಾಮಯ್ಯ, ಕಲ್ಲಿಸೆಟ್ಟಿಯರನ್ನು ಕುರಿತ ವೀರಶೈವಪರ ಶಾಸನಗಳು ಇಲ್ಲಿರುವುದರಿಂದ ಕರ್ನಾಟಕದ ಪ್ರಮುಖ ಧರ್ಮಗಳಿಗೂ ಪ್ರಾತಿನಿಧ್ಯ ಲಭಿಸಿದೆ. ರಾಷ್ಟ್ರಕೂಟರ ಕಳಸ, ಜುರದ ಶಾಸನಗಳು, ಗಂಗರ ಆತಕೂರ ಶಾಸನ, ಕಲ್ಯಾಣ ಚಾಲುಕ್ಯರ ನಾಗಾವಿ, ಲಕ್ಕುಂಡಿ ಶಾಸನಗಳು, ಹೊಯ್ಸಳರ ಶ್ರವಣಬೆಳೊಳ, ಅಮೃತಾಪುರ ಶಾಸನಗಳು, ಕಲಚುರಿಗಳ ಅಬ್ಬಲೂರು, ಕುರುಗೋಡು ಶಾಸನಗಳು, ದೇವಗಿರಿ ಯಾದವರ ಅರ್ಜುನವಾಡ ಶಾಸನ, ವಿಜಯನಗರದವರ ಶ್ರವಣಬೆಳೊಳ, ಹಂಪೆಯ ಶಾಸನಗಳು ಕರ್ನಾಟಕದ ಪ್ರಮುಖ ಅರಸುಮನೆತನಗಳ ಇತಿಹಾಸವನ್ನು ಒದಗಿಸುತ್ತವೆ. ಕಪ್ಪೆ ಅರಭಟ್ಟನ ದೇವಮಾನವತೆ, ನಂದಿಸೇನಮುನಿವರನ ನಿಷಧಿ, ನಾಯಿಕಾಳಿಯ ವೀರಗಲ್ಲು, ಶ್ರೀವಿಜಯದ ಶೌರ್ಯ, ರಾಷ್ಟ್ರಕೂಟ ಮೂರನೇ ಕೃಷ್ಣನ ಶುಚಿತ್ವ, ಅತ್ತಿಮಬ್ಬೆಯ ಘನತೆ, ನಯಸೇನನ ಶಾಸ್ತ್ರಪಾಂಡಿತ್ಯ, ಕಲ್ಲಿಸೆಟ್ಟಿಯ ಶಿವಯೋಗ, ರೇವಣಸಿದ್ಧನ ಪವಾಡ, ಏಕಾಂತ ರಾಮಯ್ಯನ ಧರ್ಮನಿಷ್ಠೆ, ಸಿದ್ದರಾಮನ ಯೋಗಸಿದ್ಧಿ, ಬಸವಣ್ಣನ ಭಕ್ತಿ, ಬುಕ್ಕರಾಯನ ನ್ಯಾಯಬುದ್ಧಿ, ದೇಕಬ್ಬೆಯ ಪತಿನಿಷ್ಠೆ, ಲಕ್ಷ್ಮೀಧರನ ಉದಾರ ವ್ಯಕ್ತಿತ್ವಗಳನ್ನು ಎತ್ತಿಹೇಳುವ ಈ ಶಾಸನಗಳು ಕರ್ನಾಟಕದ ಪ್ರಾಚೀನ ಸಮಾಜದ ಒಂದೊಂದು ಪ್ರಾತಿನಿಧಿಕ ಪಾಠಗಳಾಗಿವೆ. ಶಾಸನದ ಪ್ರಕಾರಗಳು. ಅಧ್ಯಯನದ ದೃಷ್ಟಿಯಿಂದ ಕನ್ನಡ ಶಾಸನಗಳನ್ನು ತಾಮ್ರಶಾಸ್ತ್ರ ಹಾಗೂ ಶಿಲಾಶಾಸನ ಎಂದು ವಿಂಗಡಿಸುವುದಲ್ಲದೆ, ಅವುಗಳ ಗುಣಲಕ್ಷಣಗಳಿಗನುಗುಣವಾಗಿ ಒಟ್ಟು 5 ಪ್ರಕಾರಗಳನ್ನಾಗಿ ವಿಂಗಡಿಸಬಹುದು. ಅವೆಂದರೆ: 1. ದಾನಶಾಸನಗಳು, 2. ವೀರಗಲ್ಲುಗಳು, 3. ಮಾಸ್ತಿಗಲ್ಲುಗಳು, 4. ನಿಷಿದಿಗಲ್ಲುಗಳು, 5. ಪ್ರಶಸ್ತಿ ಶಾಸನಗಳು. 1. ದಾನಶಾಸನಗಳು. ಕನ್ನಡ ಶಾಸನಗಳಲ್ಲಿ ಒಂದಲ್ಲ ಒಂದು ಬಗೆಯ ದಾನಶಾಸನಗಳ ಸಂಖ್ಯೆಯೇ ಅತ್ಯಧಿಕ. 100ಕ್ಕೆ 95ರಷ್ಟು ದಾನಗಳೇ ಇವೆ. ಇವು ಕರ್ನಾಟಕ ಸಂಸ್ಕೃತಿಯ ಒಂದು ಪ್ರಧಾನವಾದ ಅಂಶವನ್ನು ಎತ್ತಿ ತೋರಿಸುತ್ತವೆ. ಜೀವನದ ಮೌಲ್ಯಗಳಲ್ಲಿ ಧರ್ಮಕ್ಕೆ ಪ್ರಪ್ರಥಮ ಸ್ಥಾನವನ್ನಿತ್ತ ಧಾರ್ಮಿಕ ಸಂಸ್ಕೃತಿಯ ಸ್ವರೂಪ ಈ ಶಾಸನಗಳಲ್ಲಿ ಪ್ರತಿಬಿಂಬಿತವಾಗಿದೆ. ಶಾಸನಗಳ ಉಗಮಕ್ಕೆ ಈ ಮನೋಧರ್ಮವೇ ಪ್ರೇರಕ ಶಕ್ತಿಯೆನ್ನಬಹುದು.
ದೇವಾಲಯಗಳನ್ನು ಕಟ್ಟಿಸುವುದು, ಅವುಗಳ ವ್ಯವಸ್ಥೆಗಾಗಿ ಮತ್ತು ಮಠಗಳಿಗಾಗಿ ಮಹಾವ್ಯಕ್ತಿಗಳಿಗಾಗಿ, ಇಲ್ಲವೇ ಅನ್ನಸತ್ರಾದಿ ಧರ್ಮಕಾರ್ಯಗಳಿಗಾಗಿ, ವಿದ್ಯಾಭ್ಯಾಸಕ್ಕಾಗಿ ದಾನದತ್ತಿಗಳನ್ನು ಕೊಡುವುದು ಲೌಕಿಕ ಸಂಪತ್ತಿನ ಗಳಿಕೆಯ ಸಾರ್ಥಕತೆ ಎಂದು ಜನ ಭಾವಿಸಿದ್ದರು. ರಾಜಾದಿರಾಜರಿಂದ ಹಿಡಿದು ಜನಸಾಮಾನ್ಯರವರೆಗೂ ಈ ಧಾರ್ಮಿಕ ಭಾವನೆ ಜೀವನದ ಸಹಜಗುಣವಾಗಿ ಪರಿಣಮಿಸಿತ್ತು. ಅದರ ಫಲವಾಗಿ ಊರೂರಿಗೂ ದೇವಾಲಯಗಳು ತಲೆಯೆತ್ತಿದುವು. ದಾನಧರ್ಮಗಳು ಜೀವನದ ತಳಹದಿಯಾದುವು. ಇದನ್ನು ದಾನಶಾಸನಗಳಲ್ಲಿ ಸ್ಪಷ್ಟವಾಗಿ ಕಂಡುಕೊಳ್ಳುತ್ತೇವೆ. ದಾನ ಶಾಸನಗಳನ್ನು ಮತ್ತೆ ಎರಡು ಗುಂಪಾಗಿ ವಿಭಾಗಿಸಬಹುದು. ವ್ಯಕ್ತಿಗೆ ಕೊಟ್ಟ ದಾನ ಮತ್ತು ಸಂಸ್ಥೆಗೆ ಕೊಟ್ಟ ದಾನ. ವ್ಯಕ್ತಿಗೆ ಕೊಟ್ಟ ದಾನವು ವೀರನಿಗೆ ಕೊಟ್ಟ ದಾನವಾಗಿರಬಹುದು ಅಥವಾ ವಿದ್ವಾಂಸನಿಗೆ ಕೊಟ್ಟ ದಾನವಾಗಿರಬಹುದು. ಸಂಸ್ಥೆಗೆ ಕೊಟ್ಟ ದಾನವು ದೇವಾಲಯಕ್ಕೆ, ಮಠಕ್ಕೆ, ಮಹಾಜನಗಳಿಗೆ ಬಿಟ್ಟ ದತ್ತಿಯಾಗಿರಬಹುದು. ವೀರನ ಪರಾಕ್ರಮವನ್ನು ಮೆಚ್ಚಿ ಕೊಟ್ಟ ದಾನ ಮತ್ತು ವ್ಯಕ್ತಿಯ ವಿದ್ವತ್ತನ್ನು ಮೆಚ್ಚಿ ಕೊಟ್ಟ ದಾನ ಇವು ವ್ಯಕ್ತಿಗೆ ಕೊಟ್ಟ ದಾನಗಳು. ದೇವರ ಅಂಗಭೋಗಕ್ಕೆ, ರಂಗಭೋಗಕ್ಕೆ, ತ್ರಿಕಾಲ ನೈವೇದ್ಯಕ್ಕೆ ಬಿಟ್ಟ ದತ್ತಿ ಅಥವಾ ದಾನ ದೇವಾಲಯಕ್ಕೆ ಬಿಟ್ಟ ದಾನ, ದೇವಾಲಯದ ಅರ್ಚಕರಿಗೆ, ಊಳಿಗದವರಿಗೆ, ದೇವದಾಸಿಯರಿಗೆ, ಛತ್ರಕ್ಕೆ ಬಿಟ್ಟ ದಾನ ಅವು ದೇವಾಲಯಕ್ಕೆ ಬಿಟ್ಟ ದಾನದ ಗುಂಪಿನಲ್ಲೇ ಬರುತ್ತವೆ. ಮಠಗಳಲ್ಲಿ ವಿದ್ಯಾಭ್ಯಾಸಕ್ಕೆ, ಔಷಧೋಪಚಾರಗಳಿಗೆ ಇನ್ನೂ ಅನೇಕ ಕಾರಣಗಳಿಗೆ ದತ್ತಿಯನ್ನು ಬಿಡುತ್ತಿದ್ದರು. ಪ್ರತ್ಯೇಕವಾದ ಆಸ್ಪತ್ರೆಗಳು ಕರ್ನಾಟಕದಲ್ಲಿ ಇದ್ದುದು ತಿಳಿದು ಬಂದಿಲ್ಲ. ತಮಿಳುನಾಡಿನಲ್ಲಿ ಪ್ರತ್ಯೇಕವಾದ ಆಸ್ಪತ್ರೆಗಳಿದ್ದು ಅಲ್ಲಿ ಧನ್ವಂತರಿಗಳಿಗೆ, ಗಿಡಮೂಲಿಕೆಗಳನ್ನು ಬೆಳೆಯುವವರಿಗೆ ದತ್ತಿಯನ್ನು ಬಿಟ್ಟ ಉಲ್ಲೇಖಗಳಿವೆ. ಮಹಾಜನಗಳಿಗೆ ಅಥವಾ ಅಗ್ರಹಾರಗಳಿಗೆ ಅವರು ದೈನಂದಿನ ಉದರಂಭರಣಕ್ಕಾಗಿ ಹೋರಾಡದೆ ನಿಶ್ಚಿಂತೆಯಿಂದ ವೇದಾಧ್ಯಯನ ಮೊದಲಾದ ವ್ಯಾಸಂಗದಲ್ಲಿ ತೊಡಗಲಿ ಎಂದು ದತ್ತಿಯನ್ನು ಬಿಟ್ಟುಕೊಡುತ್ತಿದ್ದರು. ಹಳ್ಳಿಗಳನ್ನು ಅಗ್ರಹಾರವಾಗಿ ಮಾರ್ಪಡಿಸುತ್ತಿದ್ದರು. ಹೊಸದಾಗಿ ಅಗ್ರಹಾರಗಳನ್ನು ಸ್ಥಾಪಿಸುತ್ತಿದ್ದರು. ಈ ಅಗ್ರಹಾರಗಳ ಆಡಳಿತ ಮಹಾಜನಗಳಿಗೆ ಸೇರಿರುತ್ತಿತ್ತು. ಆ ರಾಜನಿಗೆ ಯಾವುದೇ ರೀತಿಯ ಕಂದಾಯವನ್ನು ಕೂಡ ಬೇಕಿರಲಿಲ್ಲ. ದಾನ ಶಾಸನಗಳಲ್ಲಿ ಅರಸನ ಸಮಕ್ಷಮದಲ್ಲಿ ಅಥವಾ ಅವನ ಅಪ್ಪಣೆ ಪಡೆದ ಅವನ ಪ್ರತಿನಿಧಿ ಸಮಪಕ್ಷದಲ್ಲಿ ಕೊರೆಯಿಸಲಾಗುತ್ತಿತ್ತು. ದಾನ ಶಾಸನಗಳು ಸಾಮಾನ್ಯವಾಗಿ ತಾಮ್ರ ಮತ್ತು ಶಿಲಾ ಶಾಸನಗಳು ಎರಡರಲ್ಲೂ ಕಂಡುಬರುತ್ತವೆ. ವಿದ್ವಾಂಸರಿಗೆ, ಮಠಗಳಿಗೆ, ದೇವಾಲಯಗಳಿಗೆ ಕೊಟ್ಟ ದಾನವು ಸಾಮಾನ್ಯವಾಗಿ ತಾಮ್ರ ಶಾಸನಗಳಾಗಿದ್ದು ಜನ ತಿಳುವಳಿಕೆಗಾಗಿ ಅವುಗಳ ಶಿಲಾಶಾಸನಗಳನ್ನು ಹಾಕಿಸುತ್ತಿದ್ದರು. ವೀರರಿಗೆ ಕೊಟ್ಟ ಶಾಸನಗಳ ಬಹುವಾಗಿ ಶಿಲಾಶಾಸನಗಳಲ್ಲಿರುತ್ತಿದ್ದವು. ವೀರಗಲ್ಲುಗಳ ಭಾಷೆಯ ಅಧ್ಯಯನದಿಂದ ಅನೇಕ ಉಪಯುಕ್ತ ಪದಗಳು ದೊರಕುತ್ತವೆ. ಅರಸನಿಂದ ಹಿಡಿದು ಸಾಮಾನ್ಯ ಜನರವರೆ ಎಲ್ಲ ಜಾತಿಯ ಜನರು, ಎಲ್ಲ ವರ್ಗದ ಜನರು ದಾನ ಮಾಡುತ್ತಿದ್ದರು. ದಾನದ ವಸ್ತು ಭೂಮಿ, ಮನೆಯ ನಿವೇಶನ, ಕಾಳು ಕಡ್ಡಿ, ನಾಣ್ಯನಗದು, ಎಣ್ಣೆ, ಎಲೆ ಅಡಿಕೆ, ಸರಕುಗಳ ಮೇಲಿನ ಸುಂಕ ಮುಂತಾದುವು. ಸರಕುಗಳ ಮೇಲಿನ ಸುಂಕವನ್ನು ಪಸುಗೆ ಎಂದು ಕರೆಯುತ್ತಾರೆ. ಹಳ್ಳಿಗಳ ಸಂತೆಗಳಲ್ಲಿ ಗೌಡ, ಕುಲಕರ್ಣಿ, ಜಂಗಮರು, ಪೂಜಾರಿಗಳು, ಪಂಚಮರು ಮುಂತಾದವರು ಪಸುಗೆ ಎತ್ತುವುದುಂಟು. ಇದು ಪ್ರಾಚೀನ ಕಾಲದ ದಾನ ಶಾಸನ ಪದ್ಧತಿಯ ಅವಶೇಷ. ದಾನ ಶಾಸನಗಳ ಶಾಸ್ತ್ರೀಯವಾದ ಅಧ್ಯಯನದಿಂದ ನಮ್ಮ ಪ್ರಾಚೀನ ಕರ್ನಾಟಕದ ವಿವಿಧ ಜಾತಿಗಳ ಸಾಂಘಿಕ ಜೀವನವನ್ನು ಚಿತ್ರಿಸಬಹುದು.
ಬ್ರಹ್ಮ ಶಿವನ ಪ್ರಕಾರ ಕ್ಷತ್ರಿಯನೇ ಎಲ್ಲರಿಗಿಂತ ಶ್ರೇಷ್ಠ. ವರ್ತಕರು, ದ್ವಿಜರೂ ಶೂದ್ರರೂ ಭೂಮಿಗೆ ಒಡೆಯರಲ್ಲದ್ದರಿಂದ ಅವರು ದಾನ ಕೊಡುವ ಹಾಗಿಲ್ಲ. ಅವರು ಕೊಟ್ಟದ್ದು ಸಲ್ಲುವುದಿಲ್ಲ. ರಾಜರು ಕೊಟ್ಟ ದಾನ ಮಾತ್ರ ಸಲ್ಲುತ್ತದೆ. ಬ್ರಹ್ಮ ಶಿವನ ಪ್ರಕಾರ ಭರತನಿಂದ ರಾಜರು ದತ್ತಿಗಳನ್ನು ಕೊಡುವ ಸಂಪ್ರದಾಯ ಆರಂಭವಾಯಿತೆಂದು ಕಾಣುತ್ತದೆ. ಬ್ರಹ್ಮಶಿವನ ಅಭಿಪ್ರಾಯ ಏನೇ ಇರಲಿ, ಜನಸಾಮಾನ್ಯರು ದಾನದತ್ತಿಗಳನ್ನು ಕೊಡುತ್ತಿದ್ದರು. 2. ವೀರಗಲ್ಲುಗಳು. ವೀರಗಲ್ಲು ಕನ್ನಡ ನಾಡಿನ ಶಾಸನಗಳ ಒಂದು ವೈಶಿಷ್ಟ್ಯಗಳಾಗಿವೆ. ವೀರಗಲ್ಲುಗಳೆಂದರೆ ಊರಿನ ಹಿತಕ್ಕಾಗಿಯೋ, ದುಷ್ಟ ಶಿಕ್ಷಣಕ್ಕಾಗಿಯೋ, ಸ್ವಾಮಿ ನಿಷ್ಠೆಯಿಂದಲೋ ಹೋರಾಡಿ ಮಾಡಿದ ವೀರಪುರುಷರ ಸ್ಮಾರಕಕ್ಕಾಗಿ ರಚಿತವಾದ ಶಾಸನಗಳು. ಅಂದಿನ ಕಾಲದ ವೀರರು ಪರಾಕ್ರಮಕ್ಕೆ ಮತ್ತು ದಾನಕ್ಕೆ ಕೊಟ್ಟ ಬೆಲೆಯನ್ನು ಬೇರಾವುದಕ್ಕೂ ಕೊಟ್ಟಿರಲಿಲ್ಲ. ಅಂದಿನ ವೀರರಿಗೆ ಗೆದ್ದದರೆ ಸಿರಿಸೊಬಗು, ಮಡಿದರೆ ಸುರಕನ್ನಿಕೆ, ನಿಮಿಷದಲ್ಲಿ ಅಳಿವುದು ಈ ಕಾಯ, ಕಾಳಗದಲ್ಲಿ ಅಳಿವನೆಂದು ಕೊರಗೇಕೆ, ಲೋಕದಲ್ಲಿ ಇಬ್ಬರು ಮಾತ್ರ ಸೂರಮಂಡಲವನ್ನು ಭೇದಿಸಲು ಸಮರ್ಥರಾದವರು, ಸರ್ವಸಂಗ ಪರಿತ್ಯಾಗಿಯಾದ ಸನ್ಯಾಸಿ ಮತ್ತು ರಣರಂಗದಲ್ಲಿ ಹತನಾದ ವೀರ. ಈ ಶ್ಲೋಕಗಳು ಆದರ್ಶವಾಗಿದ್ದವು. ಪರಾಕ್ರಮವನ್ನು ತಮ್ಮ ಆದರ್ಶವಾಗಿಟ್ಟುಕೊಂಡಿದ್ದ ಅಂದಿನ ವೀರರು ತಮ್ಮ ಪ್ರಾಣದ ಹಂಗನ್ನು ತೊರೆದು ಹೋರಾಡುತ್ತಿದ್ದರು. ಹೀಗೆ ಮೃತರಾದ ವೀರರ ನೆನಪಿಗಾಗಿ ನಿಲ್ಲಿಸಿದ ಕಲ್ಲುಗಳೇ ವೀರಗಲ್ಲುಗಳು. ವೀರಗಲ್ಲುಗಳಲ್ಲಿ 3 ಅಥವಾ 5 ಪಟ್ಟಿಕೆಗಳಿರುತ್ತವೆ ಎಂದು ಹೇಳಲಾಯಿತಷ್ಟೇ. ಕೆಲವು ವೀರಗಲ್ಲುಗಳಲ್ಲಿ ಆ ಪಟ್ಟಿಗಳಲ್ಲಿ ವೀರನ ವಿಷಯವಿರುತ್ತದೆ. ಈ ವೀರಗಲ್ಲುಗಳನ್ನು ನೆತ್ತರು ಕೊಡುಗೆ, ರುಧಿರಮಾನ್ಯ ಎಂದೂ ಕರೆಯುತ್ತಾರೆ. ಈ ವೀರಗಲ್ಲುಗಳ ಗುಂಪಿಗೆ ಕೀಳುಂಟೆಯನ್ನೂ ಸೇರಿಸಬಹುದು. ಕೀಳುಂಟೆ ಎಂದರೆ ರಾಜನೊಬ್ಬನು ಮರಣ ಹೊಂದಿದಾಗ ರಾಜನಿಗಿಂತ ಮುಂಚಿತವಾಗಿ ಅಥವಾ ರಾಜನ ಜೊತೆಯಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡವನಿಗಾಗಿ ನಿಲ್ಲಿಸಿದ ಕಲ್ಲು. ಯುದ್ಧಕ್ಕೆ ಹೊರಟ ರಾಜನಿಗೆ ಜಯವಾಗಲಿ ಎಂದೂ, ರಾಜನಿಗೆ ಗಂಡು ಮಗುವಾಗಲಿ ಎಂದೋ ಸಿಡಿತಲೆಯಾಗಿ ಸತ್ತ ವೀರರನ್ನು ಈ ಗುಂಪಿಗೆ ಸೇರಿಸಬಹುದು. ಈ ಗುಂಪಿಗೆ ಸೇರಿಸಲೇಬೇಕಾದ ಕೆಲವು ಶಾಸನಗಳು ಎಂದರೆ ಊರಿನ ಹೆಣ್ಣು ಮಕ್ಕಳ ಮಾನವನ್ನು ಕಾಪಾಡುವಲ್ಲಿ ಸತ್ಯ, ಊರಿನ ಗಡಿಗಳನ್ನು ಕಾಪಾಡುವಲ್ಲಿ ಹೋರಾಡಿ ಸತ್ತ, ಊರಿನ ದನಗಳನ್ನು ಕಳ್ಳಕಾಕರು ಹೊಡೆದುಕೊಂಡು ಹೋದಾಗ ಅವುಗಳು ಹಿಂದಿರುಗಿಸುವಲ್ಲಿ ಸತ್ತ ವೀರರ ನೆನಪಿಗಾಗಿ ನಿಲ್ಲಿಸಿದ ಕಲ್ಲುಗಳು. ಇಂತಹ ಕಲ್ಲುಗಳನ್ನು ಊರಿನ ಗೌಡನೋ, ಸತ್ತ ವೀರನ ಅಣ್ಣ ತಮ್ಮಂದಿರೋ ನಿಲ್ಲಿಸಿರುತ್ತಾರೆ. ಊರಿನ ರಕ್ಷಣೆ ಹಿಂದೆ ಆಯಾ ಊರಿನವರಿಗೇ ಸೇರಿದ್ದಿತು. ಕೆಲವು ವೇಳೆ ಕಳ್ಳಕಾಕರು ಊರಿನ ಮೇಲೆ ದಾಳಿ ಮಾಡಿ ಸ್ತ್ರೀಯರನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದರು. ಅಂತಹ ವೇಳೆಯಲ್ಲಿ ಸ್ತ್ರೀಯರ ಆರ್ತನಾದವನ್ನು, ಪೆನ್ನುಯ್ಯಲನ್ನು ಕೇಳಿ ಅವರ ರಕ್ಷಣೆಗೆ ಹೋಗಿ ಹೋರಾಡಿ ಹೆಣ್ಣಿನ ಮಾನ ಸಂರಕ್ಷಣೆಯನ್ನು ಮಾಡಿ ಆ ಹೋರಾಟದಲ್ಲಿ ಪ್ರಾಣವನ್ನು ನೀಗುತ್ತಿದ್ದರು. ಊರು ಊರುಗಳ ನಡುವೆ ತಮ್ಮ ಗಡಿಯ ವಿಚಾರವಾಗಿ ಜಗಳವಾದಾಗ ಊರಿನ ಪರವಾಗಿ ಹೋರಾಡಿ ಊರಿನ ಗಡಿಯನ್ನು ಕಾಪಾಡಿ ಆ ಯತ್ನದಲ್ಲಿ ಪ್ರಾಣ ಬಿಡುತ್ತಿದ್ದರು.
ಹಿಂದೆ ಗೋವುಗಳೇ ಆಸ್ತಿಯಾಗಿದ್ದಿತು, ಅಂದರೆ ಜೀವಧನವಾಗಿದ್ದಿತು. ಕಳ್ಳಕಾಕರು ಗೋವುಗಳನ್ನು ಅಪಹರಿಸುತ್ತಿದ್ದರು. ಗೋವುಗಳನ್ನು ಅಪಹರಿಸುವ ಪದ್ಧತಿ ಮಹಾಭಾರತದ ಕಾಲದಿಂದಲೂ ಇದೆ. ಆಗ ಆ ಊರಿನ ವೀರರು ತಮ್ಮ ಗೋವುಗಳ ರಕ್ಷಣೆಗಾಗಿ ಪ್ರಾಣವನ್ನು ತೃಣಕ್ಕಿಂತ ಕಡೆಯಾಗಿ ಕಂಡು ಹೋರಾಡಿ ಗೋವುಗಳನ್ನು ಹಿಂದಿರುಗಿಸುತ್ತಿದ್ದರು. ಇದನ್ನು ತುರುಗೋಳ್ ಎಂದು ಕರೆಯುತ್ತಾರೆ. ಇಂತಹ ತುರುಗೋಳಿನಲ್ಲಿ ಕಾದಿ ಸತ್ತ ವೀರರ ನೆನಪಿಗೆ ನಿಲ್ಲಿಸಿದ ಕಲ್ಲುಗಳು ವೀರಗಲ್ಲುಗಳೇ. ಹೊಯ್ಸಳರ ಕಾಲದಲ್ಲಿ ವಿಶೇಷವಾಗಿ ಪ್ರಚಾರದಲ್ಲಿದ್ದ ಗರುಡರಿ ರಾಜಸತ್ತರೆ ತಾವೂ ಸಾಯುತ್ತೇವೆಂದು ಭಾಷೆಯನ್ನು ಕೊಟ್ಟು ಅದರಂತೆ ಸಾಯುತ್ತಿದ್ದವರು ಗಾಗಿ ನಿಲ್ಲಿಸಿದ ಕಲ್ಲುಗಳು ವೀರಗಲ್ಲುಗಳೇ. ಹೀಗೆ ವೀರಗಲ್ಲುಗಳ ವ್ಯಾಪ್ತಿ ಹೆಚ್ಚಿನದು. 4. ಮಾಸ್ತಿ ಕಲ್ಲುಗಳು. ಮಾಸ್ತಿ ಕಲ್ಲುಗಳು ವೀರಗಲ್ಲುಗಳಂತೆಯೇ ಕನ್ನಡ ನಾಡಿನ ಶಾಸನಗಳ ಒಂದು ವೈಶಿಷ್ಟ್ಯಗಳಾಗಿವೆ. ಈ ಮಾಸ್ತಿಕಲ್ಲುಗಳನ್ನು ಮಹಾಸತಿ ಕಲ್ಲುಗಳು ಎಂತಲೂ ಕರೆಯಲಾಗುತ್ತದೆ. ಮಾಸ್ತಿ ಎಂಬುದು ಮಹಾಸತಿಯ ತದ್ಭವ. ಮಾಸ್ತಿ ಅಥವಾ ಮಹಾಸತಿ ಕಲ್ಲುಗಳೆಂದರೆ ಯುದ್ಧದಲ್ಲಿ ಹೋರಾಡಿ ಮಾಡಿದ ವೀರಪತಿಯನ್ನು ಹಿಂಬಾಲಿಸಿ ಸಹಗಮನ ಮಾಡಿದ ಮಹಾಸತಿಯ ಸ್ಮಾರಕಾಗಿ ನಿಲ್ಲಿಸಿದ ಶಾಸನಗಳು. ಗಂಡ ಸತ್ತಾಗ ಅವನೊಡನ ಚಿತೆಯೇರುತ್ತಿದ್ದವಳು ಸತಿಯಾಗುತ್ತಿದ್ದಳು. ಅವಳನ್ನೇ ಮಹಾಸತಿ ಎಂದು ಕರೆಯುತ್ತಿದ್ದರು. ಈ ಮಹಾಸತಿಯು ಜನರ ಬಾಯಲ್ಲಿ ಮಾಸ್ತಿಯಾಗಿದೆ. ಹಿಂದೆ ಗಂಡ ಸತ್ತಾಗ ಸಹಗಮನ ಮಾಡುವುದು ಪತ್ನಿಯ ಆದರ್ಶವಾಗಿದ್ದಿತು. ಸತಿಯಾಗುವುದರಲ್ಲಿ ಎರಡು ವಿಧ ಇದೆ. ಗಂಡನ ಕಳೇಬರದೊಡನೆ ಚಿತೆಯೇರುವುದು ಸಹಗಮನ. ಗಂಡ ಎಲ್ಲೋ ಸತ್ತ ಸುದ್ದಿಯನ್ನು ಕೇಳಿ ಚಿತೆಯನ್ನು ನಿರ್ಮಿಸಿ ಅದನ್ನು ಏರುವುದು ಅನುಗಮನ. ಮೊದಲನೆಯದರಲ್ಲಿ ಗಂಡನ ಜೊತೆಗೆ ಹೋಗುತ್ತಾ ಇದ್ದಾಳೆ ಎಂಬ ಅರ್ಥ ಬಂದರೆ ಎರಡನೆಯದರಲ್ಲಿ ಗಂಡನನ್ನು ಹಿಂಬಾಲಿಸುತ್ತಿದ್ದಾಳೆ ಎಂಬ ಅರ್ಥ ಬರುತ್ತದೆ. ಹೀಗೆ ಮಾಸ್ತಿ ಆದವರ ನೆನಪಿಗಾಗಿ ನಿಲ್ಲಿಸಿದ ಕಲ್ಲುಗಳೇ ಮಾಸ್ತಿಗಲ್ಲುಗಳು. ಮಾಸ್ತಿಗಲ್ಲುಗಳನ್ನು ಸಹಾನುಭೂತಿ ಕಲ್ಲು, ಮದವಳಿಗೆ ಕಲ್ಲು, ತೋಗಲ್ಲು, ವ್ಯಾಸನ ತೋಳು ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಮಾಸ್ತಿ ಕಲ್ಲುಗಳಲ್ಲಿ ಕೆಲವು ವೇಳೆ ಪೂರ್ಣ ಹೆಂಗಸಿನ ಚಿತ್ರವಿರುತ್ತದೆ. ಆಕೆ ತನ್ನ ಬಲಗೈಯನ್ನು ಮೇಲಕ್ಕೆ ಎತ್ತಿರುತ್ತಾಳೆ. ಅಂಗ ಸ್ಪಷ್ಟವಾಗಿ ಕಾಣುವಂತೆ ಬೆರಳುಗಳು ಬಿಡಿಬಿಡಿಯಾಗಿರುತ್ತವೆ. ಕೆಲವು ಮಾಸ್ತಿ ಕಲ್ಲುಗಳಲ್ಲಿ ಸ್ತ್ರೀ ಚಿತ್ರದ ಹಿಂದೆ ಜ್ವಾಲೆಗಳಿರುವಂತೆ ಕತ್ತನೆ ಇರುತ್ತದೆ. ಅದು ಅವಳು ಕಿಚ್ಚನ್ನು ಹೊಕ್ಕುದನ್ನು ಸೂಚಿಸುತ್ತದೆ. ಭಾರತದ ಇತರ ಕಡೆಗಳಲ್ಲಿ ಸಹಗಮನ ಮಾಡುವಂತೆ ಸ್ತ್ರೀಯರ ಮೇಲೆ ಒತ್ತಾಯವನ್ನು ತರಲಾಗುತ್ತಿದ್ದರೂ ಕರ್ನಾಟಕದಲ್ಲಿ ಅಂತಹ ಉದಾಹರಣೆಗಳಿಲ್ಲ. ಸತಿಯಾದವಳನ್ನು ದೇವತೆಗೆ ಸಮಾನವೆಂದು ಪರಿಗಣಿಸಿ ಆಕೆಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತಿದ್ದುವು. ಮಾಸ್ತಿಕಲ್ಲಿನಲ್ಲಿ ಕಂಡು ಬರುವ ತೋಳು ಸತಿಯಾದವಳ ತೋಳಿನ ಪ್ರತಿಯೇ ಇರಬಹುದೆಂದು ವಿದ್ವಾಂಸರು ಊಹಿಸುತ್ತಾರೆ. ಸಾಮಾನ್ಯವಾಗಿ ಮಾಸ್ತಿ ಕಲ್ಲುಗಳಲ್ಲಿ ಲಿಪಿಯಿರುವುದಿಲ್ಲ. ಆದರೆ ಲಿಪಿಯಿರುವ ಶಾಸನಗಳೂ ಸಿಕ್ಕಿವೆ. ಕರ್ನಾಟಕದಲ್ಲಿ ದೇಕಬ್ಬೆಯ ಶಾಸನ ಮಾಸ್ತಿ ಕಲ್ಲುಗಳಲ್ಲಿ ತುಂಬ ಪ್ರಸಿದ್ಧವಾದುದು. 4. ನಿಷಿದಿಗಲ್ಲುಗಳು. ನಿಷಿದಿಗಲ್ಲುಗಳು ಜೈನ ಸನ್ಯಾಸಿಗಳು ಮತ್ತು ಗೃಹಸ್ಥರು ಸನ್ಯಾಸನ ವಿಧಿಯಿಂದ ಅಥವಾ ಸಲ್ಲೇಖನವ್ರತದಿಂದ ಮರಣಹೊಂದಿದುದನ್ನು ತಿಳಿಸುತ್ತವೆ.
ನಿಷಿಧಿ ಎಂಬುದು ನಿಷತ್ನಿಂದ ಬಂದಿದೆ. ನಿಷತ್ ಎಂದರೆ ಕುಳಿತಿರುವುದು, ಎಂದರೆ ನಿಷಿದಿಗಲ್ಲು ಅಥವಾ ನಿಧಿಕಾಗಳಲ್ಲಿ ಸಲ್ಲೇಖನ ವ್ರತವನ್ನು ಆಚರಿಸುವ ವ್ಯಕ್ತಿ ಗುರುವಿನ ಬಳಿ ಕುಳಿತು ಧರ್ಮಶ್ರವಣದಲ್ಲಿ ನಿರತನಾಗಿರುವ ಚಿತ್ರವಿರುತ್ತದೆ. ಜನರಲ್ಲಿ ವೃದ್ಧಾಪ್ಯವನ್ನು ಹೊಂದಿದಾಗ, ಅಪರಿಹಾರ್ಯವಾದ ರೋಗಕ್ಕೆ ತುತ್ತಾದಾಗ, ಜೀವನದಲ್ಲಿ ವಿರಕ್ತಿ ಉಂಟಾದಾಗ ಸಲ್ಲೇಖನ ವ್ರತದಿಂದ ಎಂದರೆ ಅನ್ನಾಹಾರಾದಿಗಳನ್ನು ತೊರೆದು ಧರ್ಮಶ್ರವಣ ಮಾಡುತ್ತಾ ಪ್ರಾಣ ಬಿಡುವುದು ಸಾಮಾನ್ಯ. ರಾಷ್ಟ್ರಕೂಟರ ನಾಲ್ಕನೆಯ ಇಂದ್ರ ಶ್ರವಣಬೆಳಗೊಳದಲ್ಲಿ, ಹೊಯ್ಸಳ ವಿಷ್ಣುವರ್ಧನನ ಪತ್ನಿ ಶಾಂತಲೆ ಶಿವಗಂಗೆಯಲ್ಲಿ ಸಲ್ಲೇಖನ ವ್ರತದಿಂದ ಪ್ರಾಣತ್ಯಾಗ ಮಾಡಿದರು. ಇವರಲ್ಲದ ಸಂಸಾರದ ಅನಿತ್ಯತೆಗೆ ಹೇಸಿ ಸಲ್ಲೇಖನ ವ್ರತದಿಂದ ಮುಡಿಪಿದ, ಪ್ರಾಣತ್ಯಾಗ ಮಾಡಿದ ಅನೇಕ ಜೈನ ಗೃಹಸ್ಥರ ಮತ್ತು ಸನ್ಯಾಸಿಗಳ ನಿಸದಿಗಲ್ಲುಗಳು ನಮಗೆ ಹೇರಳವಾಗಿ ಸಿಗುತ್ತವೆ. 5. ಪ್ರಶಸ್ತಿ ಶಾಸನಗಳು. ರಾಜನ ದಿಗ್ವಿಜಯವನ್ನು ಕೀರ್ತಿಸುವ ಶಾಸನಗಳೇ ಪ್ರಶಸ್ತಿ ಶಾಸನಗಳು. ರಾಜನ ದಿಗ್ವಿಜಯಗಳನ್ನು ಕೀರ್ತಿಸುವಂತಹ ಶಾಸನಗಳು ಹಾಗೂ ರಾಜನೊಬ್ಬ ಕಟ್ಟಿಸಿದುದನ್ನೋ ತಟಾಕವೊಂದನ್ನು ನಿರ್ಮಿಸಿದುದನ್ನೋ ಹೇಳಲು ಹೋಗಿ, ಆದರೆ ಅದನ್ನು ಗೌಣವಾಗಿ ಮಾಡಿ ರಾಜನ ದಿಗ್ವಿಜಯಗಳನ್ನು ಕೀರ್ತಿಸುವ ಶಾಸನಗಳು ಈ ಪ್ರಶಸ್ತಿ ಶಾಸನಗಳಲ್ಲಿ ಸಮಾವೇಶಗೊಳ್ಳುತ್ತವೆ. ಸಮುದ್ರಗುಪ್ತನ ಅಲಹಾಬಾದ್ ಸಂಭ ಶಾಸನ, ಖಾರವೇಲನ ಹಾತಿಗುಂಫ ಶಾಸನ, ಕಾಕುಸ್ಥವರ್ಮನ ತಾಳಗುಂದ ಶಾಸನ, ಐಹೊಳೆಯ ಪುಲಕೇಶಿಯ ಶಾಸನ, ಬೇಲೂರಿನ ವಿಷ್ಣುವರ್ಧನನ ಶಾಸನ ಮೊದಲಾದುವನ್ನು ಪ್ರಶಸ್ತಿ ಶಾಸನಗಳ ಗುಂಪಿಗೆ ಸೇರಿಸಬಹುದು. ಖಾರವೇಲನ ಶಾಸನ ಪ್ರಾಕೃತದಲ್ಲಿದೆ. ಬೇಲೂರಿನ ಶಾಸನ ಸಂಸ್ಕೃತ ಮತ್ತು ಕನ್ನಡದಲ್ಲಿದೆ. ಉಳಿದವು ಸಂಸ್ಕೃತದಲ್ಲಿವೆ. ಸಾಮಾನ್ಯವಾಗಿ ಪ್ರಶಸ್ತಿ ಶಾಸನಗಳನ್ನು ಬಹು ಪ್ರಸಿದ್ಧರಾದ ಕವಿಗಳು ರಚಿಸುತ್ತಿದ್ದರು. ತಾಳಗುಂದದ ಶಾಸನವನ್ನು ಕುಬ್ಬ ಎನ್ನುವವನು, ಐಹೊಳೆಯ ಶಾಸನವನ್ನು ರವಿಕೀರ್ತಿ ಎನ್ನುವವನು ರಚಿಸಿದ್ದಾರೆ. ರವಿಕೀರ್ತಿ ಪ್ರತಿಭೆಯಲ್ಲಿ ಕಾಳಿದಾಸಾದಿಗಳಿಗೆ ಸಮವೆಂದು ಹೇಳಿಕೊಂಡಿದ್ದಾನೆ. ಪ್ರಶಸ್ತಿ ಶಾಸನಗಳನ್ನು ಬಹು ಪ್ರಸಿದ್ಧರಾದ ಕವಿಗಳು ರಚಿಸುತ್ತಿದ್ದುದರಿಂದ ಪ್ರೌಢ ಕಾವ್ಯಗಳಲ್ಲಿ ಕಂಡು ಬರುವ ಶೇಷೆ, ಅಲಂಕಾರ ಮೊದಲಾದುವು ಅಲ್ಲಿನ ಪದ್ಯ ಜಾತಿಗಳು ಪ್ರಶಸ್ತಿ ಶಾಸನಗಳಲ್ಲಿ ಕಂಡುಬರುತ್ತದೆ. ಪ್ರಶಸ್ತಿ ಶಾಸನಗಳು ನಾಡಿನ ರಾಜಕೀಯ ಇತಿಹಾಸವನ್ನು ಪುನಾರಚಿಸುವಲ್ಲಿ ಬಹುವಾಗಿ ನೆರವಿಗೆ ಬರುತ್ತವೆ. ಆದರೆ ಈ ಪ್ರಶಸ್ತಿ ಶಾಸನಗಳನ್ನು ರಚಿಸಿದವರು ಆಯಾ ರಾಜರ ಆಶ್ರಿತರಾಗಿದ್ದುದರಿಂದ ಉತ್ಪಕ್ಷ ಸಹಜವಾಗಿಯೇ ಇರುತ್ತದೆ. ಆದ್ದರಿಂದ ಇತಿಹಾಸಕಾರನಾದವನು ಬಹು ಎಚ್ಚರಿಕೆಯಿಂದ ಇಲ್ಲಿನ ಇತಿಹಾಸದ ಅಂಶಗಳನ್ನು ಆಯ್ದುಕೊಳ್ಳಬೇಕಾಗುತ್ತದೆ. ಸಾಮಾನ್ಯವಾಗಿ ಪ್ರಶಸ್ತಿ ಶಾಸನಗಳು ಶಿಲಾಶಾಸನಗಳು. ಆದರೆ ಕೇವಲ ಪ್ರಶಸ್ತಿಗಳನ್ನೇ ಹೇಳುವ ತಾಮ್ರಪಟಗಳು ಇದ್ದುವು ಎನ್ನುವುದಕ್ಕೆ ಕೆಲವು ನಿದರ್ಶನಗಳು ಸಿಗುತ್ತವೆ. ಹೀಗೆ ಅಧ್ಯಯನದ ದೃಷ್ಟಿಯಿಂದ ಶಾಸನಗಳನ್ನು ಹಲವಾರು ಗುಂಪುಗಳಾಗಿ ವಿಂಗಡಿಸಬಹುದು.